Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆನೇ ಅಂದರೆ ಭಾನುವಾರ ಧನಯೋಗ ಭಾನುವಾರ ಅಂತ ನಾವು ವಿಶೇಷವಾಗಿ ಕರೀತಾ ಇರೋದ್ರಿಂದ ನಮಗೆ ಹಣದ ಅವಶ್ಯಕತೆ ಇರುವಂಥವರು, ಹಣದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಪಡ್ತಾ ಇರುವಂಥವರು ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಕಲ್ಲುಪ್ಪಿನ ಪರಿಹಾರ ಸ್ನೇಹಿತರೆ, ಕಲ್ಲುಪ್ಪು ಅನ್ನೋದು ನಮಗೆ ಈ ದಿನ ಅಂದರೆ ಭಾನುವಾರ ತುಂಬ ವಿಶೇಷವಾಗಿರುತ್ತೆ. ಆ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದು ನಿವಾರಣೆ ಆಗುವಂಥದ್ದು. ಭಾನುವಾರದ ದಿನಗಳಲ್ಲಿ ನೀವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳಿ. ದೂರ ಪ್ರಯಾಣ ಕೂಡ ಮಾಡಬಹುದು. ಸಾಕಷ್ಟು ಜನ ದೂರದ ಪ್ರಯಾಣ ಮಾಡಬೇಕಾ ಬೇಡವಾ ಭಾನುವಾರದ ದಿನಗಳಲ್ಲಿ ಅಂತ ನಿಮಗೆ ಅನಿಸೋದುಂಟು ಸ್ನೇಹಿತರೆ. ಈ ದಿನ ನೀವು ಬೆಳಗ್ಗೆನೆ ನೋಡಿ, ಯಾವುದೇ ಒಂದು ಕೋರಿಕೆ ನೆರವೇರಬೇಕಾದ್ರೂ ಏನೇ ಒಂದು ಜೀವನದಲ್ಲಿ ನಮಗೆ ತೇಜಸ್ಸು ಇರಬೇಕು, ನಮ್ಮ ಜೀವನ ಆರೋಗ್ಯಯುತವಾಗಿ ನಾವು ನಡೆಸಬೇಕು ಅನ್ನೋದಕ್ಕೆ ಸೂರ್ಯದೇವನ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ದಿನ ನೀವು ಸೂರ್ಯನಿಗೆ ನಮಸ್ಕಾರ ಮಾಡುತ್ತಾ, ಸುಮಾರು ಜನಕ್ಕೆ ಅಕ್ಕ ಆರ್ಘ್ಯ ಬಿಡೋದು ಯಾವ ಥರ ಅಂತಂದ್ಬಿಟ್ಟು ತಾಮ್ರದ ಚೊಂಬಲ್ಲಿ ನೀರನ್ನು ನಾವು ಶುದ್ಧವಾದ ನೀರನ್ನು ತಗೊಂಡು ಅದರಲ್ಲಿ ಒಂದೊಂದು ವಸ್ತುಗಳು ಹಾಕಿ ನಾವು ಬಿಡೋದು ಒಂದೊಂದು ಕಷ್ಟಕ್ಕೆ ಪರಿಹಾರವನ್ನು ಮಾಡಿಕೊಂಡ ಹಾಗೆ ಸ್ನೇಹಿತರೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಹಣಕಾಸಿನ ಸಮಸ್ಯೆಗಳು ಅಥವಾ ಮಕ್ಕಳು ಸರಿಯಾಗಿ ನಮಗೆ ಒಂದು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಹೇಳುವಂಥವರು ತುಂಬ ಸಮಸ್ಯೆಗಳನ್ನು ಒಂದು ಎದುರಿಸ್ತಾ ಇರ್ತಾರೆ. ಅಂಥವರು ಕೆಂಪು ಹೂಗಳನ್ನು ಹಾಕ್ಕೊಂಡು ನೀವು ನೀರಲ್ಲಿ ಕೆಂಪು ಹೂಗಳನ್ನು ಹಾಕಿ ಸೂರ್ಯ ಭಗವಾನನಿಗೆ ಬಿಡಿ. ನಮಗೆ ಹಣಕಾಸಿನ ವಿಚಾರದಲ್ಲಿ ಕಠಿಣ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅಂಥವರು ತಪ್ಪದೆ ಒಂಬತ್ತು ಕಾಳುಮೆಣಸನ್ನು ನೀರಲ್ಲಿ ಹಾಕಿಬಿಟ್ಟು ನೀವು ಕೇಳಿಕೊಂಡು ಸೂರ್ಯ ಭಗವಾನನಿಗೆ ಸೂರ್ಯ ಉದಯಿಸುವ ಸಂದರ್ಭದಲ್ಲಿ ಬಿಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೀವು ಏನು ಅಂದ್ಕೊಂಡಿರ್ತೀರೋ ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರೋದಂತೂ ಖಂಡಿತ. ಗೋಧಿಯನ್ನು ಆ ದಿನ ಅಂದರೆ ಭಾನುವಾರದ ದಿನಗಳಲ್ಲಿ ದಾನ ಮಾಡಿ, ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗೂ ಗೋಧಿಯಿಂದ ಮಾಡಿದಂಥ ಏನೇ ಪದಾರ್ಥಗಳಾಗಿರಬಹುದು, ನೀವು ಯಾರಿಗಾದರೂ ದಾನ ಧರ್ಮ ಕೂಡ ಮಾಡಬಹುದು. ಆ ಥರ ಮಾಡಿದಾಗ ನಿಮಗಿರುವ ಕಷ್ಟಗಳು ಹಾಗೂ ನಿಮ್ಮ ಜೀವನದಲ್ಲಿ ಪಡ್ತಾ ಇರುವ ನಷ್ಟಗಳು ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಿಮಗೊಂದು ಸುಧಾರಣೆ ಅನ್ನೋದು ಕಾಣುತ್ತೆ. ಈಗ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಭಾನುವಾರ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ಇದನ್ನು ನೀವು ಕ್ಲೀನಾಗಿ ಒಂದು ಬೌಲ್ ಯಾವುದಾದ್ರೂ ತಗೊಳ್ಳಿ, ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಯಾವ್ದು ನಿಮ್ಗೆ ಸಿಗುತ್ತೋ ಆ ಬೌಲಲ್ಲಿ ಎರಡು ಇಡಿಯಷ್ಟು ನಿಮ್ಮ ಬಲಗೈಯಲ್ಲೇ ಕಲ್ಲುಪ್ಪನ್ನು ಹಾಕಿ. ಇಲ್ಲಿ ಎರಡು ಥರದ ಸಾಸಿವೆಯನ್ನು ತೋರಿಸ್ತಾ ಇದ್ದೀನಿ. ಒಂದು ನಮಗೆ ಈ ಬಿಳಿ ಸಾಸಿವೆ ಅಂದರೆ ಈ ಹಳದಿ ಕಲರಲ್ಲಿ ಇರುತ್ತಲ್ವ, ಆ ಸಾಸಿವೆಯನ್ನಾದರೂ ನೀವು ತಗೊಳ್ಬಹುದು. ಇಲ್ಲ ಅಂದರೆ ಅಡುಗೆಗೆ ಬಳಸುವ ಸಾಸಿವೆಯನ್ನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ನಮಗೆ ಬೇಗ ರಿಸಲ್ಟ್ ಕೊಡುತ್ತೆ. ಜಾಸ್ತಿ ಶಕ್ತಿ ಅನ್ನೋದಿದ್ದರೆ ಅದು ನಮಗೆ ಹಳದಿ ಸಾಸಿವೆಗೆ ಜಾಸ್ತಿ ರಿಸಲ್ಟ್ ಕೊಡುವಂಥ ಶಕ್ತಿ ಇರುತ್ತೆ. ಸಾಧ್ಯವಾದರೆ ಅದನ್ನು ತಗೊಳ್ಳಿ, ಇಲ್ಲ ಅಂದರೆ ನೀವು ಇದನ್ನೇ ತಗೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ, ರಿಸಲ್ಟ್ ಮಾತ್ರ ನಮಗೆ ತುಂಬ ಚೆನ್ನಾಗೇ ಬರುತ್ತೆ. ಆ ಬೌಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿರ್ತೀರ, ಒಂದೆರಡು ಹಿಡಿಯಷ್ಟು ಹಾಕಬೇಕು. ಅದ್ರ ಮೇಲೆ ನೀವು ಈ ಸಾಸಿವೆಯನ್ನು ಹಾಕಬೇಕಾಗುತ್ತೆ. ಸಾಸಿವೆಯನ್ನು ಹಾಕಿ ಆಮೇಲೆ ಒಂದು ರೂಪಾಯಿ, ಈ ಒಂದು ರೂಪಾಯಿ ಯಾಕೆ ಹಾಕ್ತೀವಿ ಅಂದರೆ ನಮಗೆ ಇರುವ ದುಡ್ಡಿನ ಸಮಸ್ಯೆಗಳಿರುತ್ತಲ್ವ, ಯಾರಿಗೆ ದುಡ್ಡಿನ ಸಮಸ್ಯೆ ಇರುತ್ತೋ ದುಡ್ಡಿನಿಂದ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಈ ಒಂದು ರೂಪಾಯಿ ಅನ್ನೋದು ಅಷ್ಟು ಶಕ್ತಿ ಇರುವಂಥದ್ದು. ಇದನ್ನು ನಾವು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಈ ಕಾಯಿನ್ಸಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು. ಇದ್ರ ಮೇಲೆ ನೀವು ಒಂದು ರೂಪಾಯಿಯನ್ನು ಇಡಿ. ಒಂದು ರೂಪಾಯಿಯಿಂದ ನಮ್ಗೆ ಏನಾಗುತ್ತೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಬಹಳ ದೊಡ್ಡ ಪರಿವರ್ತನೆ ಆಗೋದು ನಿಜವಾಗ್ಲೂ ರಿಸಲ್ಟ್ ಕೊಡುತ್ತೆ. ಇದ್ರ ಮೇಲೆ ನೀವು ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಈ ಥರ ಮಾಡ್ಕೊಳ್ಳಿ. ಸುಮಾರು ಜನ ಅಕ್ಕ ನಾವು ನಾನ್ ವೆಜ್ ತಿಂದಿರ್ತೀವಿ, ಭಾನುವಾರ ಮಾಡ್ಕೊಳ್ಬಹುದಾ ಅಂತ ಕೂಡ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ನೋಡಿ, ನೀವೇನಾದರೂ ಅಕಸ್ಮಾತ್ ನಾನ್ ವೆಜ್ ತಿಂದಿದ್ದರೆ ಆ ಸಮಯಕ್ಕೆ ನೀಟಾಗಿ ಸಾಧ್ಯ ಆದರೆ ಸ್ನಾನ ಮಾಡಿಕೊಂಡು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ. ಯಾಕಂದರೆ ನಂಬಿಕೆಯಿಂದ ನಾವು ಮಾಡಿಕೊಳ್ಳುವ ಪರಿಹಾರ ಇದು. ರಿಸಲ್ಟು ಬಹಳ ಚೆನ್ನಾಗಿ ಕೊಡುತ್ತೆ. ಇದನ್ನು ನೀವು ಎಲ್ಲಾದರೂ ನಿಮ್ಮ ಮನೆಯಲ್ಲೇ ಎಲ್ಲರೂ ನೋಡುವಂಥ, ಎಲ್ರಿಗೂ ಕಾಣಿಸುವಂಥ ಒಂದು ಪ್ಲೇಸಲ್ಲೇ, ಹಾಲಲ್ಲಾದರೂ ಇಡಿ, ರೂಮಲ್ಲಾದರೂ, ಯಾವ ಜಾಗದಲ್ಲಾದರೂ ಇಡಬಹುದು. ಇದನ್ನು ಈ ಇಂಥ ಪ್ಲೇಸಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ಇದನ್ನು ನೀವು ಮಾಡಿ ಕೈಯಲ್ಲಿ ಇಟ್ಕೊಂಡು ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವರು ಸಮಸ್ಯೆಗಳನ್ನು ಒಂದು ಸಾರಿ ಹೇಳ್ಕೊಳ್ಳಿ. ನಮಗಿರುವ ಸಮಸ್ಯೆಗಳನ್ನು ಬೇಗ ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಆ ಒಂದು ಜಾಗದಲ್ಲಿ ಇಡಿ. ಇದನ್ನು ನಲವತ್ತೆಂಟು ಗಂಟೆಗಳು ಅಂದರೆ ಎರಡು ದಿನ ನಮ್ಮ ಮನೆಯಲ್ಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಇದು ಇದಾದಮೇಲೆ ನೀವು ತಗೊಂಡೋಗ್ಬಿಟ್ಟಿದ್ದೆ ಆ ಒಂದು ರೂಪಾಯಿಯನ್ನು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ಕೊಟ್ಬಿಡಿ. ಇನ್ನು ಮಿಕ್ಕಿದ್ದೆಲ್ಲನೂ ನೀವು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕಾಗುತ್ತೆ ಈ ವಸ್ತುಗಳನ್ನು. ಈ ಎರಡು ದಿನ ನಾವು ಇಟ್ಟಿರ್ತೀವಲ್ವ, ಅದರಲ್ಲಿ ನಮಗೆ ನಮ್ಮ ಮನೆಯಲ್ಲಿ ಇರುತ್ತಲ್ವ ಆ ಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗುವ ಶಕ್ತಿ ಈ ಅಂದರೆ ಇದನ್ನು ಕಷ್ಟಗಳನ್ನು ತಗೊಳ್ಳುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಮತ್ತು ಇದನ್ನು ನೀವು ಬಿಟ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಳ್ಳುವಾಗ ನೋಡಿ, ಕೆಲವೊಂದು ಅಂದರೆ ಭಾನುವಾರ ಮಾಡಿಕೊಳ್ಳುವ ಒಂದು ಕೆಲವೊಂದು ಚೇಂಜಸ್ನ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ನಾವು ಕಲ್ಲುಪ್ಪು ಅಂತ ಹೇಳ್ತೀವಲ್ವ, ಮನೆಯಲ್ಲಿ ಆ ದಿನ ಭಾನುವಾರದ ದಿನಗಳಲ್ಲಿ ಉಪ್ಪನ್ನು ಯಾರಿಗೂ ದಾನದ ರೂಪದಲ್ಲಿ ಕೊಡಬಾರ್ದು ಸ್ನೇಹಿತರೆ. ಭಾನುವಾರದ ದಿನಗಳಲ್ಲಿ ನೀವು ಇದನ್ನು ಕೊಡಬೇಡಿ. ಹಾಗೆ ಮನೆಯಲ್ಲಿ ಯಾರಿಗಾದರೂ, ನಿಮ್ಮ ಮನೆಯಲ್ಲೇ ಆಗಿರಬಹುದು ಅಥವಾ ಮನೆಯ ಹೊರಗಡೆನೇ ಆಗಿರಬಹುದು, ಉಪ್ಪನ್ನು ಒಬ್ಬರ ಕೈಯಿಂದ ಒಬ್ರಿಗೆ ಕೊಡಬಾರ್ದು. ನೀವು ಕೆಳಗಡೆ ಇಡಿ. ಇನ್ನು ಅದನ್ನು ಈ ಥರ ಒಂದು ಚೇಂಜಸ್ ಮಾಡಿಕೊಂಡ್ರೆ ಪಾಸಿಟಿವ್ ವೈಬ್ಸ್ ಅನ್ನೋದು ನಮಗೆ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸುವಂಥದ್ದು. ಭಾನುವಾರ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ತುಂಬ ರಿಸಲ್ಟ್ ಕೊಡುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.